ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to YouTube channel. ಇದು ಮಧ್ಯಾಹ್ನದ vlog ಮಾಡ್ತಾಯಿದ್ದೀನಿ. ಮಧ್ಯಾಹ್ನದಿಂದ, ಬೆಳಗ್ಗೆ ಮಾಡಿಲ್ಲ, ಹಾಗಾಗಿ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಇವತ್ತು ಸಂಡೇ ಎಲ್ಲ, ಹಾಗಾಗಿ ಮಕ್ಕಳೆಲ್ಲ ಮನೆಯಾಗಿರ್ತಾರೆ. ಅವ್ರ ಮನೆಯಾಗಿದ್ದರು ಅಂದರೆ ಬೆಳಗ್ಗೆ ಸಂಡೇ ಅಂದರೆ ಸ್ವಲ್ಪ ಲೇಟಾಗಿ ಏಳೋದು, ಹಾಗಾಗಿ ಮಕ್ಕಳೆಲ್ಲ ಮನೆಗೆ ಇರ್ತಾರೆ. ಬೆಳಗ್ಗೆ ಎಲ್ಲ ಕಸ ಗುಡಿಸಿ ನೆಲ ಅದು ಎಲ್ಲ ಒರೆಸ್ಕೊಂಡ್ಬಿಟ್ಟು ದೇವ್ರ ಪೂಜೆ ಎಲ್ಲ ಮಾಡಿ ನಾಷ್ಟ ಅದು ಎಲ್ಲ ಮಾಡಿಕೊಂಡು ನಾವು ಮಧ್ಯಾಹ್ನದ ಅಡುಗೆನ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾವು ನಮ್ಮದು ಜಾಯಿಂಟ್ ಫ್ಯಾಮಿಲಿ, ಹಾಗಾಗಿ ಮನೆಯಲ್ಲಿ ಭಾಳ ಜನ ಇದ್ದೀವಿ. ಇವಾಗ ಅಡುಗೆನ ಮಾಡ್ಕೋತಾ ಇದ್ದೀವಿ. ಸಂಡೇ ಮಾತ್ರ ಎಲ್ಲ ಕೆಲಸನೂ ಸ್ವಲ್ಪ ಲೇಟಾಗಿ ಆಗ್ತವೆ, ಏಕೆಂದರೆ ಮಕ್ಕಳಿಗೆಲ್ಲ ರಜೆ ಇರುತ್ತಲ್ಲ, ಹಂಗಾಗಿ ಸ್ವಲ್ಪ ಸ್ಲೋ ಆಗಿ ಮಾಡ್ಕೋತೀವಿ.
ಅದು ಸ್ವಲ್ಪ ಮೋಡ ಆಗಿತ್ತು, ಹಂಗಾಗಿ ಸ್ವಲ್ಪ ಅಷ್ಟು ಕ್ಲಿಯರ್ ಬಂದಿಲ್ಲ ವಿಡಿಯೋ.
ಸಂಡೇ ಅವರಿಗೆಲ್ಲ ನಾಷ್ಟ ಅದು ಎಲ್ಲ ಮಾಡಿಕೊಟ್ಟಾದ ನಂತರ ಆಮೇಲೆ ನಾವು ನಾಷ್ಟ ಅದು ಮಾಡಿ ಆಮೇಲೆ ಅಡುಗೆನ ಸ್ಟಾರ್ಟ್ ಮಾಡ್ತೀವಿ. ಹಾಗಾಗಿ ನಾನು ಬೆಳಗ್ಗೆನ ವಿಡಿಯೋನ ಮಾಡೋಕ್ಕಾಗಿಲ್ಲ, ಹಾಗಾಗಿ ಮಧ್ಯಾಹ್ನ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಮೋಡ ಆಗಿತ್ತು, ಹಾಗಾಗಿ ಸ್ವಲ್ಪ ಕ್ಲಿಯರ್ ಬಂದಿಲ್ಲ ವಿಡಿಯೋ. ಬೆಳಗ್ಗೆ ಇದ್ರೇ ಬೇಗ ಬೇಗ ಕೆಲಸಗಳಾಗ್ತವೆ, ಸ್ವಲ್ಪ ಲೇಟಾಗಿದ್ದರೆ ಕೆಲಸ ಆಗಲ್ಲ ಬೇಗ ಬೇಗ. ಅದು ಮಕ್ಕಳು ಮನೇಲಿದ್ರಂತೂ ಆಗೋದೇ ಇಲ್ಲ ಬೇಗ, ಯಾಕಂದರೆ ಅವರು ಅದು ಮಾಡಿಕೊಡು ಇದು ಮಾಡಿಕೊಡು ಅಂಥೇಳಿ ಕೇಳ್ತಿರ್ತಾರೆ. ನಮ್ಮ ಮನೇಲಂತೂ ಒಂಥರ ನಾಷ್ಟ ಇರಲ್ಲ, ಮೂರ್ನಾಲ್ಕು ಥರ ನಾಷ್ಟ ಆಗುತ್ತೆ. ಮಕ್ಕಳು ಒಂದು ಬೇರೆ ಬೇರೆ ಕೇಳ್ತಿರ್ತಾರೆ. ಹಾಗಾಗಿ ರಜೆ ಇದು ಸಂಡೇ ಅಂತೂ ರಜೆ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ಲೇಟನೇ ಆಗುತ್ತೆ.
ನಮ್ಮ ಮನೆಯಲ್ಲಿ 6 ಜನ ಮಕ್ಕಳಿದ್ದಾರೆ. ಜಾಯಿಂಟ್ ಫ್ಯಾಮಿಲಿ ಎಲ್ಲ, ಹಂಗಾಗಿ ಜಾಸ್ತಿ ಜನ ಇದ್ದೀವಿ ಮನೆಯಲ್ಲಿ. ನೋಡಿ, ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಇವಾಗ ಅಡುಗೆನ ಮಾಡ್ತಾಯಿದ್ವಿ. ಇದು ಚೌಳಿಕಾಯಿ ಪಲ್ಯ ಮಾಡ್ತಾಯಿದೆ. ಇದು ಹೆಸ್ರು ಕಾಳು ಪಲ್ಯ ಮಾಡ್ತಾಯಿದ್ದೀವಿ. ಈ ಚಪಾತಿ ಹಿಟ್ಟು ಚಪಾತಿನ ರೆಡಿ ಮಾಡಿಟ್ಟಿದ್ದೀವಿ ಲಾಟಿಸ್ಬೇಕಂತೇಳಿ. ಇದು ಹೆಸ್ರು ಕಾಳು ಪಲ್ಯ ಮಾಡ್ತಾಯಿದ್ದೀವಿ ನೋಡಿ. ಇದು ಹಸಿ ಈರುಳ್ಳಿ ಸೊಪ್ಪನ್ನ ಕಟ್ ಮಾಡಿ ನೀರಲ್ಲಿ ಹಾಕಿ ಇಟ್ಟಿದ್ದೀನಿ ಪಲ್ಯ ಮಾಡಬೇಕಂತೇಳಿ. ಪಲ್ಯ ಅದು ಆದ ನಂತರ ಚಪಾತಿ ಮತ್ತು ರೊಟ್ಟಿನೂ ಮಾಡ್ತೀವಿ. ಮಕ್ಕಳೆಲ್ಲ ಚಪಾತಿ ತಿಂತಾರೆ, ಹಾಗಾಗಿ ಅವ್ರಿಗೆ ಚಪಾತಿ ಮಾಡ್ತೀವಿ. ಜಾಸ್ತಿ ಅವರು ಚಪಾತಿನೇ ತಿನ್ನೋದು, ಹಾಗಾಗಿ ಚಪಾತಿ ಮಾಡ್ತೀವಿ. ನಮ್ಮನೇಲಿ ದೊಡ್ಡವರಿಗೆ ಅಂದರೆ ರೊಟ್ಟಿ ತಿಂತಾರೆ, ಅವರಿಗೆ ರೊಟ್ಟಿ.
ಮಾಡೋದು.
ಇವತ್ತಿನ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.